ಸ್ವಾಮಿ ದೈವೋನೇ ಅಜ್ಜ ದೈವೋ ಸತ್ಯೋನೇ ಸತ್ಯ ದೈವೋನೇ ಅಜ್ಜ ಸ್ವಾಮಿ ಸತ್ಯೋನೇ ಸ್ವಾಮಿ ಕೊರಗಜ್ಜ ಸ್ವಾಮಿ ಸತ್ಯ ಕೊರಗಜ್ಜ ತುಳುನಾಡದ ಸತ್ಯ ದೈವ ಸ್ವಾಮಿ ಕೊರಗಜ್ಜ.
ನಮಸ್ತೆ ವೀಕ್ಷಕರೇ, V1 ಸುದ್ದಿ ವಾಹಿನಿಗೆ ಸ್ವಾಗತ ಹೇಳುತ್ತಾ ಪ್ರಸಿದ್ಧಿಯಲ್ಲಿ ಭಕ್ತರಿಗೆ ಪವಾಡಗಳನ್ನು ಸೃಷ್ಟಿಸುತ್ತಾ ಬರುತ್ತಿರುವ ಕಾರ್ಣಿಕದ ದೈವ ಶಿವನ ರೂಪ ಎಂದು ಕರೆಯುವ ಚಮತ್ಕಾರದ ಕ್ಷೇತ್ರವನ್ನ ಪರಿಚಯಿಸುತ್ತೇವೆ ನಮ್ಮ ಆಲಯ ದರ್ಶನದಲ್ಲಿ. ತುಳುನಾಡಿನ ದೈವ ಕಾರ್ಣಿಕದ ಶಕ್ತಿ ಅಜ್ಜ ಎಂದರೆ ಓಡೋಡಿ ಬರುವ ಸ್ವಾಮಿ ಕೊರಗಜ್ಜನ ಪವಾಡಗಳು ಒಂದ ಎರಡ. ಹಾಗಾಗಿ ಕೊರಗಜ್ಜನ ಶಕ್ತಿ ಹಾಗೂ ಪ್ರಸಿದ್ಧಿ ಪಡೆಯುತ್ತಾ ಬೇರೆ ಬೇರೆ ಜಾಗಗಳಲ್ಲಿ ನೆಲೆಸುತ್ತಾರೆ. ಅಂತಹದ್ದೇ ಒಂದು ಪ್ರಸಿದ್ಧಿ ಹಾಗೂ ಆಡಂಬರವಿಲ್ಲದ ಗುಡಿ ಎಂದರೆ ಈ ಕೊರಗಜ್ಜನ ಸನ್ನಿಧಿ. ಬನ್ನಿ ವೀಕ್ಷಕರೇ, ಈ ಕ್ಷೇತ್ರದ ಗುರುಗಳೇ ನಿಮಗೆ ವಿವರವಾಗಿ ತಿಳಿಸುತ್ತಾರೆ.
ಸ್ವಾಮಿ ದೈವೋನೇ ಅಜ್ಜ ದೈವೋ ಸತ್ಯೋನೇ ಸತ್ಯ ದೈವೋನೇ ಅಜ್ಜ ಸ್ವಾಮಿ ಸತ್ಯೋನೇ ಸ್ವಾಮಿ ಕೊರಗಜ್ಜ ಸ್ವಾಮಿ ಸತ್ಯ ಕೊರಗಜ್ಜ ತುಳುನಾಡದ ಸತ್ಯ ದೈವ ಸ್ವಾಮಿ ಕೊರಗಜ್ಜ.
ಕುತ್ತಾರದ ಸ್ವಾಮಿ ಕೊರಗಜ್ಜ ಕಾರ್ಣಿಕ ದೈವ, ಇಡೀ ನಾಡಿಗೆ ಎಲ್ಲ ಗೊತ್ತಿರುವಂಥ ಒಂದು ಕಾರ್ಣಿಕ ದೈವ ಸ್ವಾಮಿ ಕೊರಗಜ್ಜನ ಕಾರ್ಣಿಕ ಏನು ಅನ್ನೋದು ಎಲ್ಲ ಗೊತ್ತಿದೆ. ಅಜ್ಜನ ನಂಬಿದ್ರೆ ಮುಂಜಾನೆ ವೇಳೆ ಬೇಡಿದ್ದ ಸಂಜೆ ವೇಳೆಗೆ ನೆರವೇರಿಸಿಕೊಟ್ಟು, ಸಂಜೆ ವೇಳೆಗೆ ಬೇಡಿದ್ದ ಮುಂಜಾನೆ ವೇಳೆಗೆ ನೆರವೇರಿಸಿಕೊಡುವಂಥ ಒಂದು ಕಾರ್ಣಿಕದ ಅಜ್ಜ ಅಂತಲೇ ಕರೆಯುವಂಥದ್ದು ತುಳುನಾಡಲ್ಲಿ, ತುಳು ಮಣ್ಣಲ್ಲಿ, ಹೌದಲ್ವರ? ಹಾಗಾಗಿ ಸತ್ಯದ ಸ್ವಾಮಿ ಕೊರಗಜ್ಜನ ಈ ಕ್ಷೇತ್ರಕ್ಕೆ ಯಾವ ರೀತಿಯಲ್ಲಿ ಬಂತು ಅಂದರೆ, ಸ್ವಾಮಿ ಜಟಿಗಪ್ಪ ದೇವನ ಆರಾಧನೆಗಳ ಮುಖಾಂತರದಲ್ಲಿ ಜಟಿಗಪ್ಪ ದೈವ ಒಂದು ದೈವಕ್ಕೆ ಸಂಬಂಧಪಟ್ಟದ್ದು, ದೇವರಿಗೆ ಸಂಬಂಧಪಟ್ಟಿದ್ದಲ್ಲ. ಜಟಿಗಪ್ಪ ದೈವನು ಒಂದು ದೈವಕ್ಕೆ ಸಂಬಂಧಪಟ್ಟದ್ದು, ಅಂದರೆ ಆ ದಿಕ್ಕಿನ ಮುಖಾಂತರದಲ್ಲಿ ಇರುವಂಥ ಒಂದು ಭಗವಂತ. ಆ ಭಗವಂತನಿಂದ ನನ್ನ ಗೂಡಿಗೆ ಅಂದರೆ ಕೊರಗಜ್ಜ ಅನ್ನೋದು ನನಗೆ ಗೊತ್ತಿದ್ದು, ಅಂದರೆ ನಮ್ಮದು ವೆಹಿಕಲ್ ಡಿಪಾರ್ಟ್ಮೆಂಟಿನ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದುವಂಥದ್ದು. ಅಂದರೆ ಕೊರಗಜ್ಜ ಏನು ಅನ್ನೋದು ನನಗೆ ಗೊತ್ತಿತ್ತು, ಆದರೆ ನಂಬಿದ್ದೆ ಮಾತ್ರ ನಾನುವೇ. ಆದರೆ ಅಜ್ಜನ ವಿಚಾರ ದೃಷ್ಟಿಯಲ್ಲಿ ಅಷ್ಟೇ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಮಂತರದಲ್ಲಿ ಒಟ್ಟಿಗೆ ನಂಬಿದ್ದು ಯಾವುದೇ ಕಾರ್ಯಗಳು ಆಗ್ಬೇಕಂದ್ರೂ ಈಗ ನಮ್ಮ ವೆಹಿಕಲ್ ಹೋಗುವಂಥ ಬರುವಂಥ ಇದರಲ್ಲಿ ಆದರೂ ನಾನು ಅಜ್ಜನ ನಂಬಿದ್ದು ಒಂದು ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪ ಮಾಡಿ ಒಂದು ಮುಂದುವರಿಯುತ್ತಿದ್ದು. ಆ ಥರ ಅಂತ ಇದ್ದಂಥ ವೇಳೆಯಲ್ಲಿ ನನಗೆ ಸ್ವಾಮಿ ಜಟಿಗಪ್ಪ ದೈವನ ಮುಖಾಂತರದಲ್ಲಿ ಮತ್ತೆ ಮಾರಿಕಾಂಬೆ ಸೇವೆ ನಡೆಸುವಂಥ ವೇಳೆಯಲ್ಲಿ ಸ್ವಾಮಿ ಜಟಿಗಪ್ಪನಿಂದ ನನಗೆ ಅದು ಒಂದು ಬಂದಿದ್ದು. ಅಂದರೆ ಆ ಭಗವಂತನಿಂದ ಮತ್ತೆ ನನ್ನ ಗೂಡಿಗೆ ದೇವಿ ಇಟ್ಕೊಂಡು ಕಾರ್ಯಗಳು ನಡೆಸಿದ್ರು ನಮಗೆ ಆಗ ತುಂಬ ಕಷ್ಟಗಳು ಆಗ್ತಾ ಬಂತು ಹೆಚ್ಚಾಗಿ.
ಪ್ರಪ್ರಥಮ ಬಾರಿಗೆ ನಮ್ಮ ತಾಯಿಗೆ ಆಗ್ಬೋದು, ನಮಗೆ ಆಗ್ಬೋದು, ಎಲ್ಲರಿಗೂ ಒಂದು ತೊಂದರೆಗಳು ಆಗ್ತಾ ಬಂತು. ನನ್ನ ತಾಯಿ ಉಳಿಯುವಂಥ ಪರಿಸ್ಥಿತಿಯಲ್ಲಿ ಉಳಿಸಿದ್ದು ಈ ಒಂದು ಸ್ವಾಮಿ ಜಟಿಗಪ್ಪನೇ ಆಗ್ಬೋದು, ಮತ್ತು ಕೊರಗಜ್ಜ ದೈವನ ಮುಖಾಂತರದಲ್ಲಿ ಉಳಿಸಿದಂಥದ್ದು. ಅದು ದೇವಿ ಕೋಪಕ್ಕೆ ತುತ್ತಾಗಿದ್ದದು. ಅದಕ್ಕೆ ಕಾರಣ ನಾನೇ, ಅದು ಬೇರೆ ವಿಚಾರ ಇದೆ ಅದರಲ್ಲಿ ದೇವಿ ಮುಖಾಂತರದಲ್ಲಿ. ನಂತರದಲ್ಲಿ ಆಗ ಬಂದು ಉಳಿಸಿದ್ದಂಥದ್ದು ನನ್ನ ತಾಯಿನ ಸ್ವಾಮಿ ಜಟಿಗಪ್ಪ ಮತ್ತು ಕೊರಗಜ್ಜ ದೈವ ಮುಖಾಂತರದಲ್ಲಿ. ಆವಾಗಿಂದ ನಾನು ಈ ಭಗವಂತಿಗೆ ಏನಾರು ಒಂದು ಸೇವೆ ನಡೆಸಬೇಕು, ಆಗ ದೇವಿಯಲ್ಲಿ ಪ್ರಶ್ನೆ ಮಾಡಿದೆ. ಏಕೆಂದರೆ ಆ ನಾಡಲ್ಲಿರುವಂಥ ಒಂದು ದೈವ ಅದು, ನಾನು ಹೇಗೆ ಬೇಕಾಗಿ ತಂದು ನಾನು ಸೇವೆ ನಡೆಸೋಕ್ಕಾಗಲ್ಲ. ಆ ಮುಖಾಂತರದಲ್ಲಿ ನಮಗೆ ಆಗ ಯಾವುದೋ ಒಂದು ಗೊತ್ತಿಲ್ಲ, ಪೂಜೆ ಕಾರ್ಯಗಳು ಗೊತ್ತಿರಲಿಲ್ಲ. ದೇವಿಯಲ್ಲಿ ಒಂದು ಏನೋ ಒಂದು ಧೂಪ ಹಚ್ಚಬೇಕು, ನಡೆಸಬೇಕು ಅಷ್ಟೇ ಇದ್ದಿದ್ದು. ಆಮೇಲೆ ಕೊನೆಗೆ ಜಟಿಗಪ್ಪ ದೈವನ ಮುಖಾಂತರ ಪ್ರಶ್ನೆ ಇಟ್ಟಿದೆ, ತಾಯಿ ಮಾರಿಕಾಂಬೆ ದೇವಿಯಲ್ಲಿ ಪ್ರಶ್ನೆ ಇಟ್ಟಿದೆ. ಆ ಪ್ರಶ್ನೆ ಇಟ್ಟು ಬಂದಿದ್ದು ಈ ರೀತಿ ನಾನು ನಡೆಸ್ಬೇಕಂತ ಇದ್ದೀನಿ. ಆ ಭಗವಂತ ಏನು ನನ್ನ ಗೂಡನ್ನ, ನನ್ನ ಒಂದು ಏನು ಕಾಯುವಂಥ ಮಾರ್ಗಗಳು ಏನು ನಡೆದಿದೆ, ಅವರದ್ದು ಒಂದು ಪಾದ ಸೇವೆನ ಇಲ್ಲಿ ನಾನು ಕ್ಷೇತ್ರದಲ್ಲಿ ಇಟ್ಕೊಂಡು ನಾನು ಅವ್ರದ್ದೊಂದು ಸೇವೆ ನಡೆಸಬೇಕು, ನನಗೆ ಯಾವುದು ದಾರಿ ಮಾರ್ಗಗಳು ಗೊತ್ತಿಲ್ಲ, ಒಂದು ನಡೆಸ್ಬೇಕಂತ ಒಂದು ಪ್ರಶ್ನೆ ಇಲ್ಲಿ ಪ್ರಶ್ನೆ ಮಾಡಿದಾಗ ನನಗೆ ದೇವಿಯಲ್ಲಿ ಒಂದು ಆಜ್ಞೆ ಆಯಿತು. ಅಂದರೆ ನನಗೆ ಏನೇ ಒಂದು ವಿಚಾರ ಈ ಕ್ಷೇತ್ರದಲ್ಲಿ ನಾನು ನಡೆಸ್ಬೇಕಂದ್ರೆ ನಾನು ಮೊದಲೇ ದೇವಿ ಕೇಳಬೇಕಿಲ್ಲಿ. ಏಕೆಂದರೆ ಈ ಕ್ಷೇತ್ರಕ್ಕೆ ಅಧಿಕಾರಗಳು ಚಲಾಯಿಸ್ತಿರುವಂಥದ್ದೇ ದೇವಿ. ಇಲ್ಲಿ ದೇವಿಯ ಒಂದು ನುಡಿ ಇಲ್ದಲೆ ಯಾವುದು ಕಾರ್ಯಗಳು ಈ ಕ್ಷೇತ್ರದಲ್ಲಿ ನಡೆಯಲ್ಲ. ಹಾಗಾಗಿ ಒಂದು ದೇವಿಯಲ್ಲಿ ಪ್ರಶ್ನೆ ನಡೆದ ನಂತರದಲ್ಲಿ, ದೇವಿ ಆಜ್ಞೆ ಕೊಟ್ಟ ನಂತರದಲ್ಲಿ ಸ್ವಾಮಿ ಜಟಿಗಪ್ಪ ದೈವನ ಮುಖಾಂತರದಲ್ಲಿ ಮತ್ತೆ ಪ್ರಶ್ನೆ ಇಟ್ಟಿದೆ. ದೇವಿ ಕಾರ್ಯಗಳು ನಡೆಸುವ ಒಪ್ಪಿಗೆ ನನಗಿದೆ, ಆಯ್ತು ನೀನು ನಡೆಸ್ಕೊಂಡು ಹೋಗುವಂಥ ಒಂದು ಪ್ರಶ್ನೆಯಲ್ಲಿ ಬಂದ ನಂತರದಲ್ಲಿ ಸ್ವಾಮಿ ಜಟಿಗಪ್ಪ ದೈವನ ಮುಖಾಂತರದಲ್ಲೂ ಒಂದು ಪ್ರಶ್ನೆ ಇಟ್ಟ ನಂತರದಲ್ಲಿ ಆ ಭಗವಂತನು ಆಯ್ತು ಇದ್ದು ನಾವು ಕಾರ್ಯಗಳು ನಡೆಸ್ತೀವಿ, ಈ ಕ್ಷೇತ್ರ ಒಳ್ಳೆ ರೀತಿ ನಂಬಿ ಬಂದಂಥ ಭಕ್ತರಿಗೆ ಒಳ್ಳೇದು ಮಾಡ್ಕೊಂಡು ಹೋಗ್ತೀವಿ ಎಲ್ಲರೂ, ಆಯ್ತು ನಿನಗೆ ಏನು ಗೊತ್ತಿಲ್ಲ ಅಂದರೂ ನಾವು ದಾರಿ ಮಾರ್ಗಗಳು ತೋರಿಸ್ತೀವಿ, ಆ ರೀತಿಯಲ್ಲಿ ನೀನು ನಡೆಸ್ಕೊಂಡು ಹೋಗುವಂಥ ಮುಖಾಂತರದಲ್ಲಿ ನನಗೆ ಜಟಿಗಪ್ಪ ದೈವನ ಮುಖಾಂತರದಲ್ಲೂ ಆಜ್ಞೆ ಆಯಿತು. ನಂತರದಲ್ಲಿ ಸ್ವಾಮಿ ಕೊರಗಜ್ಜನ ಮುಖಾಂತರದಲ್ಲಿ, ಕೊರಗ ತನಿಯನ ಮುಖಾಂತರದಲ್ಲಿ, ಆ ದೈವನ ಮುಖಾಂತರದ ಭಗವಂತನಲ್ಲಿ ತಂದು ಈ ಕ್ಷೇತ್ರದ ಮುಖಾಂತರದಲ್ಲಿ ನಾವೇ ನಡೆಸಿ ಒಂದು ಕಾರ್ಯಗಳು ನಡೆಸ್ಕೊಡ್ತಾ ಹೋಗ್ತಾ ಇದ್ವಿ ಸರ್. ಆಗಿಂದ
ಸರ್, ಫಸ್ಟ್ ಆಫ್ ಆಲ್ ಹೇಳೋದಾದರೆ ದೇವ್ರನ್ನೇ ನಂಬ್ತಿರ್ಲಿಲ್ಲ ನಾವು. ನಮ್ಮ ಅಮ್ಮನಿಗೆ ಪ್ರಾಬ್ಲಮ್ ಆದಮೇಲೆ ನಾವು ಈ ಕ್ಷೇತ್ರಕ್ಕೆ ಬಂದಿರೋದು. ಈ ಕ್ಷೇತ್ರದಿಂದ ಏನು ಲಾಭ ಆಗಿದೆ ಅನ್ನೋದಕ್ಕಿಂತ ಮೊದಲು ದೇವ್ರು ಇದೆಯೋ ಇಲ್ವೋ ಅನ್ನೋದೇ ನಮಗೆ ಪ್ರಶ್ನೆ ಆಗಿತ್ತು. ದೇವ್ರನ್ನ ನಂಬಿ ಈ ಕ್ಷೇತ್ರಕ್ಕೆ ಬಂದಾದ್ಮೇಲೆ ಏನಾದರೂ ತೊಂದರೆ ಆದ್ರೇ ಅಲ್ವಾ ಪರಿಹಾರ ಹುಡ್ಕೊಂಡು ಬರೋದು. ಹಾಗಾಗಿ ಇಲ್ಲಿ ದೇವರಿದೆ ಅಂತ ಅಂದ ತಕ್ಷಣವೇ ಎಲ್ಲ ಮೊದಲು ಹೋಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ನಾವು ಇಲ್ಲಿಗೆ ಬಂದಾದಮೇಲೆ ಇಲ್ಲಿ ಕ್ಷೇತ್ರಕ್ಕೆ ಬಂದಾದಮೇಲೆ ಮೊದಲಿಗೆ ನಮ್ಮ ಪ್ರಾಬ್ಲಮ್ನ ಏನು ಹೇಳ್ಕೊಂಡಿರಲಿಲ್ಲ. ನೆಕ್ಸ್ಟು ಇಲ್ಲಿ ಬಂದ ತಕ್ಷಣವೇ ದೇವಿ ಬಂದುಬಿಟ್ಟು ಎಲ್ಲ ನಮಗಿರೋ ಎಲ್ಲ ಪ್ರಾಬ್ಲಮ್ನು ಹೇಳ್ತು. ಆಮೇಲೆ ಇದೇ ಪರಿಹಾರನೂ ಕೂಡ ಹುಡುಕಿ ಕೊಡ್ತು. ಹುಡುಕಿ ಕೊಟ್ಟಾದಮೇಲೆ ನಾವು ಒಂದು ತಿಂಗಳಾಯಿತು, ಸ್ವಲ್ಪ ನಮ್ಮ ಮನೇಲಿ ಸುಧಾರಣೆ ಅನ್ನೋದು ಕಂಡಿದೆ ಸರ್. ಇನ್ನು ಮಾಟ ಮಂತ್ರ ಅನ್ನೋದ್ರ ಬಗ್ಗೆ ಹೇಳೋದಾದರೆ ಸೈಂಟಿಫಿಕ್ಕಾಗಿ ಈಗಿನ ಜನ್ರೇಷನ್ ಅವರು ಮಾಟ ಮಂತ್ರದ ಬಗ್ಗೆ ಒಪ್ಪಲ್ಲ, ಆದರೂ ಸೈಂಟಿಫಿಕ್ಕಾಗಿ ಬ್ಲ್ಯಾಕ್ ಸೈನ್ಸ್ ಅಂತ ಒಪ್ಕೊಂಡಿದ್ದಾರೆ. ಅದನ್ನು ಪರಿಹಾರ ಮಾಡಿಕೊಟ್ಟಿದ್ದು ಕೂಡ ಈ ದೇವಿನೇ ಸರ್. ಅಂದರೆ ಯಾರಿಗೆ ತೊಂದರೆ ಇದೆ ಸರ್, ಅವರು ಬಂದು ಈ ದೇವಿನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಇಲ್ಲಿ ಈ ದೇವಿಯ ಒಂದು ಎದುರುಭಾಗದಲ್ಲಿರುವಂಥ ಒಂದು ದೇವಿ ರೂಪ ಅದು ಇದು. ಈ ಒಂದು ಕ್ಷೇತ್ರದಲ್ಲಿ ಈ ಬಲಿಯನ್ನು ಕೊಡುವಂಥ ಒಂದು ಇಲ್ಲಿ ಏನು ಬಲಿ ಆಗುತ್ತೆ, ಆ ಬಲಿದ ಒಂದು ಏನು ಬಲಿ ಕೊಡ್ಬೇಕಂದ್ರೆ ಇದಕ್ಕೆ ಕೊಡ್ಬೇಕಿಲ್ಲಿ. ನಂತರ ಇಲ್ಲಿ ಬರುವಂಥ ಹಣದ ವಿಚಾರ ದೃಷ್ಟಿಯಲ್ಲಿ ಯಾರೇ ಬಂದಂಥ ಭಕ್ತರಿಗೆ ಈಗ ಹಣಕಾಸಿಂದ ಆಗ್ಬೋದು, ಯಾರ ಹಾಕಿ ತೊಂದರೆಗಳು ನಡೆಸ್ತಿದ್ರೆ ಈ ಒಂದು ರೂಪಕ್ಕೆ ಏನು ಎದುರು ಬದಿಯಲ್ಲಿದೆ ಈ ಒಂದು ಕಲ್ಲಿನ ಮುಖಾಂತರದಲ್ಲಿ, ಈ ಶಕ್ತಿನ ಮುಖಾಂತರದಲ್ಲಿ ಮೆಣಸಿನಕಾಯಿ ಎಲ್ಲರೂ ಗೊತ್ತಿರುವಂಥ ಮೆಣಸಿನಕಾಯಿನ ಮುಖಾಂತರದಲ್ಲಿ ಹರಿದು ಒಂದು ಕ್ಷೇತ್ರದ ಮುಖಾಂತರ ಒಂದು 9 ವಾರ ಇಲ್ಲ 5 ವಾರ ಇಲ್ಲ 9 ವಾರದಿಂದ ನಡೆಸಿದ್ರೆ ಒಂದು ಹರಿದು ಬಿಟ್ಟು ಏನು ಆಗಬೇಕು ಕಾರ್ಯಗಳು, ಇಲ್ಲ ಹಣಕಾಸಿಂದ ಆಗ್ಬೋದು, ಇಲ್ಲ ಬೇರೆ ವಿಚಾರಗಳು ಏನಾರ ಆಗ್ಬೋದು ಅಂದರೆ ಈಗ ಒಂದು ಈ ಸುತ್ತ ಈ ಕ್ಷೇತ್ರದ ಸುತ್ತ ಮುಖಾಂತರ 9 ಪ್ರದಕ್ಷಿಣೆ ನಡೆಸಿ 9 ವಾರ ಬಂದು ಈ ಕಲ್ಲಿನ ಮುಖಾಂತರ ಈ ಶಕ್ತಿನ ಮುಖಾಂತರದಲ್ಲಿ ಕಾರಣದ ಮುಖಾಂತರದಲ್ಲಿ ಹಚ್ಚಿದ್ದೇ ಆದರೆ ಆ ಕಾರ್ಯಗಳು ನೆರವೇರಿಸ್ಕೊಡುವಂಥದ್ದು ವಾರಗಳು ಈ ಕ್ಷೇತ್ರದಲ್ಲಿ ಒಂದು ಕಾರಣಿಕ ಅದು.
ಹುಷಾರಿಲ್ದಂಗಾಗಿ ಉಸಿರು ಮ್ಯಾಕ್ ಬಂದಂಗೆ ಆಗೋದು, ಇದಾಗೋದು, ಪೂರ್ತಿ ಸುಸ್ತಾಗಿದ್ದು. ಹಾಗಾಗಿ 2 ಸತಿ 3 ಸತಿ ಹಾಸನಕ್ಕೆ ಹೋಯ್ತು, ಆಗದೆ ಹೋಯ್ತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದಮೇಲೆ ಪೂರ್ತಿ ಉಸಿರು ಮ್ಯಾಕ್ ಬಂದಂಗೆ ಆಗೋದು, ಇಲ್ಲಿ ಕಟ್ಕೊಂಡಂಗೆ ಆಗೋದು. ಈಗಲೂ ಒಂದು ಸ್ವಲ್ಪ ನೋವು ಬೈತೆ, ಗಂಟ್ಲು ನೋವಾಗಿದೆ. ಹಾಗಾಗಿ ಮಾತಾಡೋದು ಇದಾಯಿತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಆದಷ್ಟು ಮಾತಾಡ್ತೀವಿ, ಕತಾಡ್ತಿದ್ದೀವಿ, ಎಲ್ಲ ಇದು ಮಾಡ್ತಿದ್ವಿ. ಊಟ ತಿನ್ನೋಕ್ಕಾಗ್ತಾಯಿರಲ್ಲ, ಈಗಲೂ ಇಷ್ಟೇ ಊಟ ತಿನ್ನೋದು. ಆದರೂ ಈ ನನ್ನ ತಾಯಿನ ನಂಬಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ಈಗ.
ಈ ಕ್ಷೇತ್ರದ ಮುಖಾಂತರದಲ್ಲಿ ಒಂದು 15-20 ವರ್ಷದಿಂದ ಈ ಕ್ಷೇತ್ರ ನೆರವೇರಿಸ್ಕೊಂಡು ಹೋಗ್ತಿರುವಂಥದ್ದು ಇದು. ಒಂದು ದೇವಿ ಬಂದಿದ್ದಂದರೆ ಮಾರಿಕಾಂಬೆ ಒಂದು ಬಂದಂಥದ್ದು ನನಗೆ ಒಂದು ಅಮ್ಮನ ದಡರನ ಮುಖಾಂತರದಲ್ಲಿ ಒಂದು ಮೈಯೆಲ್ಲ ಪೂರ್ತಿ ಒಂದು ಗಂಧೆ ಗಂಧೆ ತರಕೆದ್ದು ಅದ್ರ ಮುಖಾಂತರ ನನಗೆ ಯಾವುದು ಮಾಹಿತಿಗಳು ಗೊತ್ತಿರಲಿಲ್ಲ. ದೇವಿ ಅಂದರೆ ನನಗೆ ಗೊತ್ತಿರಲಿಲ್ಲ. ನನ್ನ ಮೊದಲು ನನ್ನ ಕಾಯಕ ಡ್ರೈವಿಂಗ್ ಮಾತ್ರ ಅಷ್ಟೇ, ಆ ರೀತಿಯಲ್ಲಿ ಕಾಯಕ ಮಾಡ್ಕೊಂಡು ಹೋಗ್ತಿದ್ದಂಥದ್ದು. ಆದರೆ ದೇವಿ ದೇವರು ಅನ್ನೋದು ನನಗೆ ಯಾವುದು ಇಲ್ಲಿವರೆಗೂ ಗೊತ್ತಿರಲಿಲ್ಲ. ದೇವಿ ಮೊದಲೇ ಬಾರಿ ಬಂದಂಥ ರೀತಿಯಲ್ಲಿ ನನಗೆ ಗೊತ್ತಾಗಿದ್ದು ಅಂದರೆ ಒಂದು ದಡರಿನ ಮುಖಾಂತರದಲ್ಲಿ ನನ್ನ ಶರೀರಕ್ಕೆ ಬಂದು ಮೈ ತುಂಬ ಪೂರ್ತಿ ದಡರಿನ ರೀತಿಯಲ್ಲಿ ಆದ ನಂತರದಲ್ಲಿ ದೇವಿ ಬಂದಿದ್ದು. ಅಂದರೆ ಒಂದು ವಾರ ಊಟ ತಿಂಡಿ ಇರಲಿಲ್ಲ, ಆ ರೀತಿಯ ಪರಿಸ್ಥಿತಿಯಲ್ಲಿ ಬರೀ ಎಳ್ನೀರು ಈ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಿದ್ದು. ಆಮೇಲೆ ನಂತರ ದೇವಿ ಆಹ್ವಾನ ಆಗಿದ್ದು. ಆಹ್ವಾನ ಆದ ನಂತರದಿಂದ ಒಂದು 15 ವರ್ಷ ಆಯಿತು, ಒಂದು 15ರಿಂದ ಒಂದು 20 ವರ್ಷದೊಳಗೆ ಮಧ್ಯೆ ಇಷ್ಟು ವರ್ಷದಿಂದ ದೇವಿನ ಮೊದಲಾಗಿ ನಾನು ಒಂದು ಈ ಕ್ಷೇತ್ರದಲ್ಲಿ ಈ ಒಂದು ಮಣ್ಣಲ್ಲಿ ನೆಲೆಸಿ ಒಂದು ಸೇವೆಗಳು ನಡೆಸ್ತಾ ಹೋಗ್ತಾ ಇದ್ದೀನಿ. ನಂತರದಲ್ಲಿ ದೇವಿಯ ಮುಖಾಂತರದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ಬೋದು, ಯಾವುದೇ ಒಂದು ಕುಟುಂಬದ ವಿಚಾರಗಳಾಗ್ಬೋದು, ಇಲ್ಲ ಒಂದು ಮದುವೆ ಕಾರ್ಯಗಳು, ಲಗ್ನದ ವಿಚಾರಗಳು, ಇಲ್ಲ ಒಂದು ಸಂಸಾರದಲ್ಲಿ ಏನಾರ ಗೊಂದಲಗಳಾಗಿದ್ಯಾ ಇಲ್ಲಿ, ನಂತರದಲ್ಲಿ ಒಂದು ಮಕ್ಕಳ ಫಲಗಳ ದೃಷ್ಟಿಯಲ್ಲಿ ಅಲ್ಲಿ ಯಾವುದೇ ಒಂದು ವಿಚಾರಗಳಲ್ಲಿ ದೇವಿನ ಮುಖಾಂತರದಲ್ಲಿ ಈ ಕ್ಷೇತ್ರದಲ್ಲಿ ಮೇನ್ ಕ್ಷೇತ್ರದಾಗಿ ಈ ಕ್ಷೇತ್ರಕ್ಕೆ ಅಧಿಪತಿಯಾಗಿ ನಿಂತಿರುವಂಥದ್ದು ದೇವಿ.
ಈ ದೇವಿ ಮುಖಾಂತರದಲ್ಲಿ ಯಾವುದೇ ಕಷ್ಟಗಳು ಇದ್ರೂ ಕ್ಷಣ ಮಾತ್ರದಲ್ಲಿ ದೇವಿ ಪರಿಹಾರ ಮಾಡಿಕೊಡುವಂಥ ಕಾಯಕಗಳು, ಕೆಲಸಗಳು ಮಾಡುವಂಥದ್ದಿಲ್ಲಿ. ದೇವಿಯಲ್ಲಿ ಏನಂದ್ರೆ ಯಾರೇ ಈಗ ಬರುವಂಥ ಭಕ್ತರು ಒಬ್ಬೊಬ್ಬರಲ್ಲಿ ಈಗ ಒಂದು ಮನೆ ದೇವರುಗಳೇ ಗೊತ್ತಿರಲ್ಲ, ನಂತರದಲ್ಲಿ ಎಲ್ಲೋ ಎಲ್ಲೋ ಸುತ್ತಾಡಿ ಬಂದಿರ್ತಾರೆ ದೇವಿಗೆ. ಈ ರೀತಿ ಆಗಿದೆ ಎಲ್ಲ ಒಂದು ಹಣಕಾಸಿನ ಬರೀ ವ್ಯರ್ಥ ಮಾಡಿ ಬಂದಂಥದ್ದು, ಈ ರೀತಿಯಲ್ಲಿ ಆಗುವಂಥದ್ದು. ಮತ್ತೆ ಈಗ ಮಕ್ಕಳ ಫಲ ಇಲ್ಲ ಅಂತ ತುಂಬಾ ಜನ ಬರ್ತಾರೆ. ಮತ್ತೆ ಮದುವೆ ಕಾರ್ಯಗಳು ಅವು ತುಂಬಾ ಕಾರ್ಯಗಳು ವಿಳಂಬಗಳು ಆಗ್ತಿರುವಂಥದ್ದು. ಎಷ್ಟೋ ವರ್ಷದಿಂದ ಒಬ್ಬೊಬ್ಬರಿ ಬಾಬಾ ದೋಷಗಳು ಆಗಿರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ. ಅಂದ್ರೆ ಒಂದು ದೇವಿಯಲ್ಲಿ ಇಲ್ಲಿ ಏನಂದ್ರೆ ಕಾರಣಿಕ ಏನಂದ್ರೆ ದೇವಿ ಅದನ್ನ ಸತ್ಯನ ತಿಳಿಸ್ಕೊಡುವಂಥದ್ದು. ಅಂದ್ರೆ ಪ್ರಶ್ನೆ ಚಿಂತನೆಯಲ್ಲಿ ಒಂದು ಪ್ರಶ್ನೆಯಲ್ಲಿ ಸತ್ಯನ ತಿಳಿಸ್ಕೊಡ್ತಾರೆ. ಆ ಯಾವ ರೀತಿಗೋಸ್ಕರ ಏನು ಸಮಸ್ಯೆಗಳು ಆಗ್ತಿದೆ, ಅವರ ಸಂಸಾರದಲ್ಲೇ ಆಗ್ಬೋದು, ಇಲ್ಲ ಒಂದು ಮಕ್ಕಳ ಫಲಕ್ಕೆ ಆಗ್ಬೋದು, ಲಗ್ನದ ವಿಚಾರಕ್ಕೆ ಆಗ್ಬೋದು, ಸತ್ಯನ ತಿಳಿಸ್ಕೊಡುವಂಥದ್ದು ಇಲ್ಲಿ ದೇವಿಯಲ್ಲಿ ಪ್ರಶ್ನೆಯಲ್ಲಿ ಸತ್ಯನ ತಿಳಿಸ್ಕೊಟ್ಟು ಆ ಮಾಡುವಂಥ ಏನು ಅಡ್ಡಿ ಆಗ್ತಿದೆ, ಅಡಚಣೆಗಳು ಆಗ್ತಿದೆ ಕಾರ್ಯಗಳಿಗೆ, ಅದಕ್ಕೆ ದೇವಿ ಪರಿಹಾರನ ಸಮೇತ ದೇವಿನ ತಿಳಿಸ್ಕೊಡುವಂಥ ಮಾರ್ಗಗಳು ನಡೆಯುತ್ತೆ ಈ ಕ್ಷೇತ್ರದಲ್ಲಿ. ನಂತರದಲ್ಲಿ ಈ ದೇವಿ ಏನು ತಿಳಿಸ್ಕೊಟ್ಟು ಅದಕ್ಕೆ ಪರಿಹಾರಗಳು ಯಾವ ರೀತಿಯಲ್ಲಿ ಏನೇನು ಕಾರ್ಯಗಳು ನಡೆಸ್ಬೇಕನ್ನೋದಿರುತ್ತೋ ಅದನ್ನ ಮಾಡ್ಕೊಂತ ಹೋದ್ರೆ ಅದು ಕ್ಷಣ ಮಾತ್ರದಲ್ಲಿ ದೇವಿ ಅದಕ್ಕೆ ಒಂದು ಪರಿಹಾರ ಮಾಡಿ ಅದು ಅವರ ಕಷ್ಟಗಳು ದೂರ ಮಾಡಿ ಅವರು ಏನು ಬೇಡ್ಕೊಂಡು ಬಂದಿರ್ತಾರೋ ಅದನ್ನ ಕರುಣಿಸ್ಕೊಡುವಂಥದ್ದು ಒಂದು ಮಾರಿಕಂಬೆಯ ಒಂದು ಕಾರಣಿಕ ಈ ಕ್ಷೇತ್ರದಲ್ಲಿ. ಅಂತ ಒಂದು ಶಕ್ತಿತ್ವ ದೇವತೆ ಈ ಕ್ಷೇತ್ರದಲ್ಲಿ ಇರುವಂಥದ್ದು. ನಂತರದಲ್ಲಿ ಈಗ ನನ್ನ ಕುಟುಂಬದಲ್ಲಿ ಗೂಡಿಂದ ದೇವಿ ಬಂದ ಕ್ಷಣದಿಂದಲೂ ನಮ್ಮ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಹೋಗ್ತದೆ. ಮತ್ತೆ ಇಲ್ಲಿ ಬಂದಂಥ ಭಕ್ತರಿಂದ ನಂಬಿ ಬಂದಂಥ ಭಕ್ತರಿಗೆ ಯಾವತ್ತೂ ದೇವಿ ಇಲ್ಲಿವರೆಗೂ ಕೈ ಬಿಡುವಂಥದ್ದೇ ಇಲ್ಲ. ಅವರನ್ನು ಒಳ್ಳೆಯ ರೀತಿಯ ಒಳ್ಳೆ ಮಟ್ಟದಲ್ಲಿ ದಾರಿ ಮಾರ್ಗ ತೋರಿಸಿ ಅವರನ್ನು ನೆರವೇರಿಸ್ಕೊಂಡು ಹೋಗುವಂಥ ಮಾರ್ಗಗಳು ಈ ಕ್ಷೇತ್ರದಲ್ಲಿ ನಡೀತಾ ಹೋಗ್ತಾ ಇದೆ ಸರ್. ಇದು ವಿಶೇಷಗಳು ಅಂದ್ರೆ ಮಾರಿಕಂಬೆದು ದಿನನಿತ್ಯ ಪೂಜೆ ಕಾರ್ಯಗಳು ಇರುತ್ತೆ. ವಿಶೇಷ ಅಂದ್ರೆ ಶುಕ್ರವಾರ, ಮಂಗಳವಾರ ಮತ್ತೆ ಇವರು ದೇವಿಯ ಪೂಜೆ ಕಾರ್ಯಗಳು ನಡೆಯುವಂಥದ್ದು. ಅಂದ್ರೆ ಆ ಮಂಗಳವಾರ ಶುಕ್ರವಾರ ದೇವಿಯ ಪ್ರಶ್ನೆ ಇರುತ್ತೆ ಈ ಕ್ಷೇತ್ರದಲ್ಲಿ. ಆ ಮಂಗಳವಾರ ಶುಕ್ರವಾರ ಮಾತ್ರ ದೇವಿಯ ಪ್ರಶ್ನೆಯಲ್ಲಿ ವಿಶೇಷ ದಿನಗಳು ಹೆಚ್ಚಾಗಿ ಬರುವಂಥ ಭಕ್ತರದ್ದೇ ಆಗ್ಬೋದು, ದಿನನಿತ್ಯ ಬರುವಂಥದ್ದಿರುತ್ತೆ. ಆದ್ರೆ ಪ್ರಶ್ನೆನ ಕೇಳುವಂಥ ವಿಚಾರದಲ್ಲಿ ಆದ್ರೆ ಮಂಗಳವಾರ ಶುಕ್ರವಾರದಂದು ದೇವಿಯ ಒಂದು ಈ ಕ್ಷೇತ್ರದಲ್ಲಿ ಇರುವಂಥದ್ದು ಸರ್.
ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾದ
ಅಮಾವಾಸ್ಯೆ ಎಂದು ಹುಣ್ಣಿಮೆ ಎಂದು ಸರ್, ಮತ್ತೆ ಸಂಕ್ರಮಣ ದಿನ ಅಂತ ಆ ದಿನದಂದು ಇರುತ್ತೆ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಅಂದು ದೇವಿಯ ಮುಖಾಂತರದಲ್ಲಿ ನುಡಿಯನ್ನು ದೇವಿಯಲ್ಲಿ ಇರಲ್ಲ. ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂದ್ರೆ ಸ್ವಾಮಿ ಜಟಿಗಪ್ಪ ದೈವದ ಮುಖಾಂತರದಲ್ಲಿ ಒಂದು ಕಾರ್ಣಿಕಗಳು ಇರುತ್ತೆ ಅದ್ರದ್ದು. ಅಂದ್ರೆ ಅವ್ರದ್ದು ಒಂದು ದರ್ಶನ ಸೇವೆ ಇರುತ್ತೆ ಆ ದಿನದಂದು. ಒಂದು ಪ್ರಶ್ನೆ ಚಿಂತನೆ ಜಟಿಗಪ್ಪನ ದೈವದ ಮುಖಾಂತರದಲ್ಲಿ ಇರುವಂಥದ್ದು ಆ ದಿನ ಅಮಾವಾಸ್ಯೆ ಹುಣ್ಣಿಮೆ ಎಂದು.
ಇಲ್ಲಿ ಎಲ್ಲ ಬಂದು ಭಕ್ತಾದಿಗಳೆಲ್ಲ ಬರ್ತಾರೆ. ಹಾಗಾಗಿ ನಮ್ಮದು ಹಿಂಗೆ ಹರಕೆ ಇತ್ತು, ಬಂದಿದ್ದೀವಿ, ಎಲ್ಲ ಒಳ್ಳೇದಾಗುತ್ತೆ ಸರ್. ನಮಗೆ ಹುಷಾರಿರಲಿಲ್ಲ ಸರ್, ಹುಷಾರಾಯಿತು. ಆವಾಗಿಂದ ಇಲ್ಲಿ ಬರೋಕ್ಕೆ ಮಾಡಿದ್ದೀವಿ, ಒಳ್ಳೇದಾಯ್ತು ನಮಗೆ. ಅಜ್ಜ ಹತ್ರ ನಮಗೆಲ್ಲ ಒಳ್ಳೇದಾದರೆ ಈ ಥರ ಹರಕೆ ಕೊಡ್ತೀವಿ ಅಂತೇಳಿ ಮಾಡ್ಕೊಂಡಿದ್ದು. ಈಗ ಕೋಳಿಲಿ ಹರಕೆ ಎಲ್ಲ ಮಾಡ್ತಿದ್ದೀವಿ ಸರ್, ನಾಟಿ ಕೋಳಿ ಎಲ್ಲ.
ನಾವು ಮೊದಲು ಅಷ್ಟು ಈ ದೇವ್ರ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಇವಾಗ ನಮಗೆ ಈ ದೇವ್ರ ಬಗ್ಗೆ ಎಲ್ಲ ಗೊತ್ತಿದ್ದು ಬಂದಿದ್ದಾರೆ. ಕಷ್ಟ ಇದ್ದವರೆಲ್ಲ ಒಳ್ಳೆಯದಾಗಿದೆ ಈ ದೇವರಿಂದ.
ಬರ್ಬೋದು, ಪೂಜೆ ಎಲ್ಲ ಮಾಡಿಸ್ಬೋದು. ಬೇರೆಯವ್ರಿಗೆ ಹೇಳಬೇಕು ಅಂದರೆ ಇದು ದೇವರಿಂದ ತುಂಬ ಒಳ್ಳೇದಾಗಿದೆ. ಸೊ ಎಲ್ಲೇ ಯಾರೇ ಏನೇ ತೊಂದರೆ ಇದ್ರೂ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ದೇವರಿಂದ ಒಳ್ಳೇದಾಗುತ್ತೆ ಕೂಡ. ನಮಗಿದೆ ಅಂತ ನಾವು ನಂಬಿದ್ದೀವಿ. ಸಾಮಾನ್ಯವಾಗಿ ಈ ಜನ್ರೇಷನಲ್ಲಿ ಯಾರು ದೇವರು ಅದು ಮೂಢನಂಬಿಕೆ ಅಂತ ಅಂತಾರೆ, ಬಟ್ ಆದರೂ ಈ ದೇವ್ರನ್ನ ನೋಡಾದ್ಮೇಲೆ ನಾವು ಕೂಡ ಮೊದ್ಲು ಹಂಗೆ ಇದ್ದಿದ್ದು. ನಮ್ಮ ಕಷ್ಟದಲ್ಲಿ ಬಂದಾಗ ಈ ದೇವ್ರನ್ನ ನೋಡಾಗಾದ್ಮೇಲೆ ನಾವು ನಂಬಿದ್ದೀವಿ, ದೇವ್ರಿದೆ ಅನ್ನೋದು ನಮಗೆ ನಂಬಿಕೆ ಬಂದಿದೆ.
ಎಲ್ಲ ಒಳ್ಳೆಯದಾಗುತ್ತೆ ಇಲ್ಲಿ ಬಂದರೆ. ನಾವು ಬಂದಿದ್ದೀವಿ, ಕಷ್ಟ, ಮನೆ ಪ್ರಾಬ್ಲಮ್ಮು, ಸಂಸಾರದ್ದು ಇದ್ರದ್ದೆಲ್ಲ ಬಂದಿದ್ದೀವಿ, ನಮಗೂ ಒಳ್ಳೆಯದಾಗಿದೆ ಸರ್. ಇಲ್ಲಿ ಮಹಿಮೆ ಈಗ ನಮಗೂ ಕಷ್ಟ ಅಂತ ಆಗಿದೆ ಸರ್, ಅದು ನಮ್ದು ಅದರಿಂದ ನಮ್ಗೆ ಒಳ್ಳೆಯದಾಗಿದೆ. ಕೊರಗಜ್ಜ, ಮಾರಮ್ಮ ದೇವಿ, ಜಟ್ಕಪ್ಪರು ನಾವು ಸಖತ್ ನಂಬಿದ್ದೀವಿ, ಅದರಿಂದ ನಮ್ಗೆ ಒಳ್ಳೆಯದಾಗಿದೆ ಸರ್. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಜೀವನದಲ್ಲಿ ನಮಗೆ ಸಖತ್ ಕಷ್ಟ ಪ್ರಾಬ್ಲಮ್ ಅಂತ ಇತ್ತು ಸರ್. ನಾವಿಲ್ಲಿ ಬಂದಮೇಲೆ ನಮಗೆ ಪರವಾಗಿಲ್ಲ ಸರ್, ನಮಗೆಲ್ಲ ಒಳ್ಳೆಯದಾಗಿದೆ. ನಾವು ನಂಬ್ತೀವಿ ಸರ್ ಕೊರಗಜ್ಜ ಮತ್ತು ಮಾರಮ್ಮ, ಜಟ್ಕಪ್ಪ.
ಈಗ ದೇವಿಯಲ್ಲಿ ಏನೇ ಒಂದು ಬಂದಂಥ ಭಕ್ತರಿಗೆ ಒಂದು ಕಾರ್ಯಗಳಾಯ್ತು, ಅವರಿಗೆ ಹರಕೆನ ಮುಖಾಂತರದಲ್ಲಿ ಸಲ್ಲಿಸಬೇಕು ಅಂತ ಇದ್ರೆ ದೇವಿ ಮಾರಿಕಾಂಬೆಗೆ ಒಂದು ಮತ್ತೆ ಕುರಿಯಲ್ಲಿ ಆಗುತ್ತೆ, ಮತ್ತೆ ಕೋಳಿ, ಈ ಎರಡರಲ್ಲೂ ದೇವಿಗೆ ಒಂದು ನಡೆಸುವಂಥದ್ದು ಈ ಕ್ಷೇತ್ರದಲ್ಲಿ ಇರುವಂಥದ್ದು. ನಿಮಗೆ ಯಾವುದೇ ಒಂದು ಕಾರ್ಯಗಳು ಆಗ್ಬೇಕಂದ್ರೆ ಒಂದು ಸಂಕಲ್ಪ ಇಟ್ಟು ಈ ರೀತಿಯಲ್ಲಿ ಒಂದು ಕಾರ್ಯಗಳು ಆಗಬೇಕು ತಾಯಿ, ಈ ರೀತಿ ಒಂದು ಬಲಿ ಕೊಡುವಂಥದ್ದೇ ಆಗ್ಬೋದು. ಅಂದರೆ ಒಂದು ಕೊಡುವಂಥದ್ದು ಈಗ ಕೋಳಿಲು ಕೊಡುವಂಥದ್ದಿದೆ, ಇಲ್ಲ ಕುರಿಲು ಕೊಡುವಂಥದ್ದಿದೆ. ಈ ಥರ ಈ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ನಡೆಸಿದರೆ ಯಾವತ್ತೂ ದೇವಿ ಅವ್ರ ಕಾರ್ಯಗಳು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟೇ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ನಂತರದಲ್ಲಿ ಸ್ವಾಮಿ ಕೊರಗಜ್ಜನಿಗೆ ಅಗಿಲು ಸೇವೆಯ ಮುಖಾಂತರದಲ್ಲಿ ಸಂಕ್ರಮಣ ದಿನದಂದು ಪ್ರತಿ ತಿಂಗಳು ಸಂಕ್ರಮಣ ದಿನ ಸ್ವಾಮಿ ಕೊರಗಜ್ಜ ದೈವಗೆ ಅಗಿಲು ಸೇವೆ ಈ ಕ್ಷೇತ್ರದಲ್ಲಿ ನಡೀತಾ ಹೋಗುತ್ತೆ. ನಂತರದಲ್ಲಿ ಸ್ವಾಮಿ ಜಟಿಗಪ್ಪ ದೈವಗೂ ಈ ಕ್ಷೇತ್ರದಲ್ಲಿ ಕೋಳಿಯಲ್ಲೇ ನಾವು ಇಲ್ಲಿವರೆಗೂ ನೆರವೇರಿಸ್ಕೊಂಡು ಹೋಗ್ತಿರುವಂಥದ್ದು, ಅದು ಕೊಡುವಂಥದ್ದು, ಬೇರೆ ರೀತಿ ಯಾವುದು ನಡೆಸಲ್ಲ ನಾವು ಈ ಕ್ಷೇತ್ರದಲ್ಲಿ. ಸ್ವಾಮಿ ಜಟಿಗಪ್ಪ ದೈವಗೂ ಕೋಳಿಲಿ ಒಂದು ನಿಮ್ಮಲ್ಲಿ ಯಾವ ರೀತಿಲಿ ಆಗಿಲ್ಲ, ನಾಟಿ ಕೋಳಿ ರೀತಿಯಲ್ಲಿ ಕೊಡ್ಬೋದು, ಇಲ್ಲ ಮಾಮೂಲಿ ಈಗ ಏನು ಇದ್ರ ಕೋಳಿ ಬರುತ್ತೆ ಮೂಳೆದು, ಅದು ಫಾರಂ ಕೋಳಿ ಯಾವುದ್ರಲ್ಲಾರಾಯ್ತು, ಒಟ್ಟಿಗೆ ಕೋಳಿ ಮಾತ್ರ ಈಗ ಸ್ವಾಮಿ ಜಟಿಗಪ್ಪ ದೈವಕ್ಕೆ ಕೊಡ್ಬೋದು. ನಂತರದಲ್ಲಿ ಏನಾರ ಒಂದು ಕಾರ್ಯಗಳು ಇನ್ನೂ ಘೋರವಾಗಿ ಅದರಿಂದ ಏನಾರ ತೊಂದರೆಗಳು ನಿಮಗೆ ಆಗ್ತಿದ್ರೆ ಅದರಿಂದ ಒಂದು ದಾರಿ ಮಾರ್ಗಗಳು ಬೇಕಂದ್ರೆ ಸ್ವಾಮಿ ಜಟಿಗಪ್ಪ ದೈವನಲ್ಲಿ ಅವರಿಗೆ ಒಂದು ಇಲ್ಲಿ ಏನಂದ್ರೆ ಆ ಭಗವಂತನ ಒಂದು ದೃಷ್ಟಿ ಬಿಟ್ಟು ಕಾರ್ಯಗಳು ನಿಂತರೆ ನಡೆಸ್ಕೊಡ್ತೀನಿ ಅಂತ ಒಪ್ಕೊಂಡ್ರೆ ಆಯ್ತು, ಅದು ಯಾವುದೇ ಭಾಗದಲ್ಲಿ ಬಿಡೋದಿಲ್ಲ. ಅದು ಯಾವುದೇ ಕಾರ್ಯಗಳಾಗ್ಬೋದು, ಯಾವುದೇ ಶಕ್ತಿಯಿಂದ ತೊಂದರೆಗಳು ಆಗಿ ನಡೀತಾ ಇರ್ಬೋದು. ಅವ್ರು ಯಾವುದೇ ನಂಬಿಕೆ ಬಂದಿದ್ದೇ ಆದರೆ ಅವರು ಯಾವುದೇ ಭಾಗದಲ್ಲಿ ಬಿಡುವಂತಾರೆ ಇಲ್ಲ. ಪ್ರತಿ ತಿಂಗಳು ಕ್ಷೇತ್ರದಲ್ಲಿ ಒಂದು ಸ್ವಾಮಿ ಕೊರಗಜ್ಜ ದೇವಿಗೆ ಅಗಿಲು ನಡೆಯುವಂಥದ್ದು ಅಲ್ಲಿ ದೇವಿಗೆ ಮತ್ತೆ ಸ್ವಾಮಿ ಜಟಿಗಪ್ಪ ದೇವಿಗೆ ಊಟ ಉಪಚಾರಗಳು ನೈವೇದ್ಯಗಳು ಈ ಕ್ಷೇತ್ರದಲ್ಲಿ ಕೊಡುವಂಥದ್ದು ನಡೀತಾ ಇರುತ್ತೆ.
ಇಲ್ಲಿ ಆಂದೆಲೆ ಗ್ರಾಮ ಪಂಚಾಯತ್, ಆಂದೆಲೆ ಊರು.
ನಮಗೂ ಹಿಂಗೆ ವಿಚಾರಗಳು ಹಿಂಗೆ ಸ್ನೇಹಿತರು ಹಿಂಗೆ ಹೇಳಿದರು, ಒಳ್ಳೇದಾಗುತ್ತೆ ಹೋಗಿ ಅಂತ, ಒಂದು ಸತಿ ಮೀಟ್ ಮಾಡಿ ಹೋಗಿ ಒಂದು ಸತಿ ದರ್ಶನ ಪಡ್ಕೊಬನ್ನಿ ಅಂತ ಹೇಳಿದರು. ಹಾಗಾಗಿ ಒಂದು ಸತಿ ಬಂದು ದರ್ಶನಕ್ಕೆ ಬಂದಾಗ ಅಜ್ಜನೂ ಇರೋದ್ರಿಂದ ಕೊರಗಜ್ಜಂದ ಅಂತ ನಾವು ಬಂದು ಇಲ್ಲಿ ಅಮ್ಮನೂ ಮತ್ತು ಎಡಕಪ್ಪನೂ ಎಲ್ಲ ಇರೋದ್ರಿಂದ ಒಂದು ಒಳ್ಳೆಯದಾಗಿದೆ. ನಮಗೆ ಬಂದಮೇಲೆ ಒಂದು ಒಳ್ಳೆಯದಾಗಿದೆ, ಒಳ್ಳೆಯದು ಒಳಿತೂ ಆಗಿದೆ. ಎಲ್ಲರ ಕಾರ್ಯಗಳು ಎಲ್ಲವೂ ಆಗಿದ್ದಾವೆ, ನಾವು ಅಂದ್ಕೊಂಡಿರೋ ಕಾರ್ಯಗಳು ನಡೆದಿದ್ದಾವೆ. ಹಾಗಾಗಿ ನಮಗೆ ಮನಸ್ಸಿಗೆ ತುಂಬ ದೇವರಲ್ಲಿ ನಂಬಿಕೆ ಅಪಾರವಾಗಿ ಗಾಢವಾಗಿ ಉಳಿದಿದೆ. ಮತ್ತು ಹಂಗೆ ಎಲ್ಲೋ ಬೇರೆ ಕಡೆಯಿಂದಲೂ ಜನಗಳು ಆದಷ್ಟು ಬರ್ತಾ ಇದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಸುತ್ತಮುತ್ತಲೂ ಇನ್ನೂ ಬರೋ ಒಂದು ಇನ್ನೂ ಸ್ವಲ್ಪ ಕವರ್ ಆಗಬೇಕು. ಹೊಸ್ದಾಗಿ ಮಾಡಿರೋ ಸ್ಥಳ ಮಾಡೋದ್ರಿಂದ, ಬದಲಾವಣೆ ಮಾಡಿರೋದ್ರಿಂದ ಸ್ಥಳನ ಜನಗಳು ಒಂದು ಸ್ವಲ್ಪ ಇನ್ನೂ ಬರುವಂಥದ್ದಿದೆ. ಇನ್ನೂ ಪ್ರಚಾರ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿದ್ರೆ ಆಗುತ್ತೆ. ಇನ್ನೂ ಮಾಡಿಲ್ಲ ಅಂದರೆ ದೂರ ಆಗಿರೋದ್ರಿಂದ ಒಂದು ಸ್ವಲ್ಪ ಜನಗಳಿಗೆ ಸ್ವಲ್ಪ ಹೋಗೋ ಬರೋದು ಒಂದು ಸ್ವಲ್ಪ ದೂರ ಲಾಂಗ್ ಆಗಿರೋದ್ರಿಂದ ಜನಗಳಿಗೆ ಸ್ವಲ್ಪ ಇದಾಗ್ತಿದೆ.